ನಿನ್ನೆ ಮಧ್ಯಾಹ್ನ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಹುಬ್ಬಳ್ಳಿ ಶಹರ ಪೊಲೀಸ್ ಠಾಣಾ ಸರಹದ್ನಲ್ಲಿರುವ ಅರಳಿಕಟ್ಟಿ ಅನ್ನುವಂಥ ಏರಿಯಾದಲ್ಲಿ ಸುರೇಶ್ ಅನ್ನುವಂಥ ಒಬ್ಬ ವ್ಯಕ್ತಿ, ಈತ ಸೆಟಲ್ಮೆಂಟ್ ಭಾಗದವನು, ಅವನು ಅನಾರೋಗ್ಯದಿಂದ ಮೃತ ಹೊಂದಿದ ಹಿನ್ನೆಲೆಯಲ್ಲಿ ಹಿಂದೂ ರುದ್ರಭೂಮಿಯಲ್ಲಿ ಮಣ್ಣು ಮಾಡಿ ವಾಪಸ್ ಬರುವಂಥ ಸಂದರ್ಭದಲ್ಲಿ ಎರಡು ಗುಂಪುಗಳ ನಡುವೆ ಒಂದು ಘರ್ಷಣೆ ಆಗಿತ್ತು. ಅದರಲ್ಲಿ ತಮ್ಮ ವೈಯಕ್ತಿಕ ದ್ವೇಷ ಮತ್ತು ಹಳೆಯ ಒಂದು ವೈಮನಸ್ಸು, ಅದರ ಹಿನ್ನೆಲೆಯಲ್ಲಿ ಇಬ್ಬರು ವ್ಯಕ್ತಿಗಳ ನಡುವೆ ಪ್ರಾರಂಭ ಆದಂತಹ ಮಾತಿನ ಚಕಮಕಿ ಎರಡು ಗುಂಪುಗಳ ನಡುವೆ ಒಂದು ಸಂಘರ್ಷಕ್ಕೆ ದಾರಿಯಾಗಿತ್ತು. ಅದರ ಹಿನ್ನೆಲೆಯಲ್ಲಿ ಒಟ್ಟು ಮೂರು ಪ್ರತ್ಯೇಕ ಪ್ರಕರಣಗಳನ್ನ ನಾವು ದಾಖಲು ಮಾಡ್ಕೊಂಡಿದ್ವಿ. ಒಂದು ಕೇಸ್, ಇನ್ನೊಂದು ಕೌಂಟರ್ ಕೇಸ್, ಇನ್ನೊಂದು ಅಲ್ಲೇ ಇದ್ದಂತ ನಮ್ಮ ಸಿಬ್ಬಂದಿ ಏನಿದ್ದಾರೆ ಅವರು ಜಗಳ ತಡಿಲಿಕ್ಕೆ, ಆ ಒಂದು ಸಂಘರ್ಷ ನಿಲ್ಲಿಸ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಅವ್ರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಹಿನ್ನೆಲೆಯಲ್ಲಿ ಒಟ್ಟು ಮೂರು ಪ್ರತ್ಯೇಕ ಪ್ರಕರಣಗಳನ್ನು ದಾಖಲು ಮಾಡ್ಕೊಂಡಿದ್ವಿ. ಅದರಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ರಾತ್ರೋರಾತ್ರಿ ಆರೋಪಿಗಳನ್ನ ಗುರುತಿಸುವಂಥದ್ದು ಮತ್ತೆ ಅರೆಸ್ಟ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಆರೋಪಿಗಳನ್ನ ಗುರುತಿಸ್ಲಿಕ್ಕೆ ನಾವು ಮುಖ್ಯವಾಗಿ ಅಲ್ಲಿ ಇದ್ದಂತ ವಿಡಿಯೋ ಫುಟೇಜಸ್ ಮತ್ತೆ C C T V footage ಇಟ್ಕೊಂಡು ಯಾರ್ಯಾರು ಆರೋಪಿಗಳು ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದನ್ನ ಆ, ಗುರುತಿಸಿ ಸುಮಾರು ಇಪ್ಪತ್ತು ಜನರನ್ನ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಈಗ ವಶಕ್ಕೆ ತಗೊಂಡು ಅರೆಸ್ಟ್ ಫಾರ್ಮಾಲಿಟೀಸ್ ಮಾಡಿದ್ದಾರೆ. ಅದರಲ್ಲಿ ಹೆಸರುಗಳನ್ನ ಮುಖ್ಯವಾಗಿ ಹೇಳ್ಬೇಕು ಅನ್ನೋದಾದ್ರೆ ಸುಭಾಷ್, ಗಣೇಶ್ ಜಾಧವ್, ಪವನ್ ಇಂದರ್ಗಿ, ಅದೇ ರೀತಿ ಮೊಹಮ್ಮದ್ ಫಹಾದ್, ಐಸಾಕ್ ಬೇಪಾರಿ, ಮೆಹಬೂಬ್ ಮುಲ್ಲಾ, ಸನ್ನಿ, ಮುರಾದ್ ಬೇಪಾರಿ, ವಿನಾಯಕ್, ಮಂಜುನಾಥ್, ಅಶ್ವಥ್, ವಿಶಾಲ್, ರಾಘವೇಂದ್ರ, ಮಂಜುನಾಥ್, ರಾಜೇಶ್, ಶೇಖರ್, ಜಾಕೀರ್, ನರೋತ್ತಮ್, ಕುಮಾರ್ ಮತ್ತು ಮಜೀದ್. ಹೀಗೆ ಒಟ್ಟು ಇಪ್ಪತ್ತು ಜನರನ್ನ ನಾವು ಅರೆಸ್ಟ್ ಮಾಡಿದ್ದೇವೆ. ಅದರಲ್ಲಿ ಐದು ಜನ ನಮಗೆ ರೌಡಿ ಶೀಟರ್ಸ್ ಇರುವಂತದ್ದು ಕಂಡು ಬಂದಿದೆ. ಅವ್ರ ಹೆಸರುಗಳು ಗಣೇಶ್ ಜಾಧವ್, ಇಪ್ಪತ್ತೈದು ವರ್ಷ, ಸುಭಾಷ್ ಅಲಿಯಾಸ್ ಶುಭಂ ಬಿಜ್ವಾಡ್, ಇಪ್ಪತ್ತೈದು ವರ್ಷ, ಪವನ್ ಇಂದರ್ಗಿ ಅದೇ ರೀತಿ ಅಶ್ವಥ್ ಮಡಿವಾಳರ್, ರಾಘವೇಂದ್ರ ಭಜಂತ್ರಿ, ಸನ್ನಿ ಅಲಿಯಾಸ್ ಮತ್ಯ ಮದ್ದುಮ್, ಆಮೇಲೆ ವಿಶಾಲ್ ಅಂತ. ಇನ್ನು ಮೂರು ಜನ ನಮ್ಮಲ್ಲಿ ಎಂ ಒ ಬಿ ಇರುವಂಥದ್ದು ಕಂಡು ಬಂದಿದೆ. ಅದರಲ್ಲಿ ಮೆಹಬೂಬ್ ಮುಲ್ಲಾ ಅನ್ನುವಂಥವನೊಬ್ಬ, ಮಂಜುನಾಥ್ ಗಾಯಕ್ವಾಡಿ ಅನ್ನುವಂಥವನೊಬ್ಬ ಮತ್ತು ಪವನ್ ಇಂದರ್ಗಿ ಅನ್ನುವಂಥವ್ನು. ಸೊ ಒಟ್ಟು ಇಪ್ಪತ್ತು ಜನರನ್ನ ಅರೆಸ್ಟ್ ಮಾಡಿದ್ವಿ. ಮತ್ತೆ ನಮ್ಮ ವಿಡಿಯೋ ಮತ್ತೆ ಏನಲ್ಲಿ ಐ ವಿಟ್ನೆಸಸ್ ಇದ್ದಾರೆ, ಅವ್ರ ಬೇಸಿಸ್ ಮೇಲೆ ಇನ್ನೂ ಕೆಲವು ಆರೋಪಿಗಳು ಅರೆಸ್ಟ್ ಆಗೋದಿದೆ, ಅರೆಸ್ಟ್ ಮಾಡಲಾಗುತ್ತೆ. ಮತ್ತೆ ಮುಂದುವರೆದು ಆ, ಈ ರೀತಿ ಘಟನೆ ನಡೀದಂಗೆ ಅಲ್ಲಿ ಅಗತ್ಯ ಬಂದೋಬಸ್ತನ್ನ ಮಾಡಲಾಗಿದೆ. ಮತ್ತೆ ಈ ಆರೋಪಿಗಳೇನಿದ್ದಾರೆ, ಆರೋಪಿಗಳ ಮೇಲೆ ಯಾರಿಗೆ ಯಾರ ಮೇಲೆ ಪ್ರೀವಿಯಸ್ ಕೇಸಸ್ ಇದೆ, ಅವ್ರ ಮೇಲೆ ಮುಂಜಾಗ್ರತಾ ಕ್ರಮವಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಆ, ಗಡಿಪಾರು ಗೂಂಡಾ ಆಕ್ಟ್ ಸೇರಿದಂತೆ ಬೇರೆ ಬೇರೆ ಕ್ರಮಗಳನ್ನ ಕೈಗೊಳ್ಳಲಿಕ್ಕೆ ನಮ್ಗೆ ಅವಕಾಶ ಇದೆ, ಅದನ್ನು ಕೂಡ ಮಾಡಲಾಗುತ್ತೆ.
ಕಾರಣ ಏನು ಅಂತ ಗೊತ್ತಾಗಿದೆ ಸರ್?
ಸರ್, ಇವರಿಂದ ಯಾರಾದ್ರೂ ಸರ್ ಇವರಿಂದ ಯಾರಾದ್ರೂ ಇದ್ದಾರಾ ಸರ್?
ಮೂಲ ಕಾರಣ ಸರ್?
ಇವರೇ ಮಾಡಿರೋದು, ಇವರಿಂದ ಯಾರಾದ್ರೂ ಮಾಡಿಸಿರೋದು?
ಈಗ ಕಾರಣ ಸ್ಪಷ್ಟವಾಗಿ ಪ್ರಾರಂಭದಲ್ಲಿ ಇಬ್ರು ವ್ಯಕ್ತಿಗಳ ನಡುವೆ ಆ, ಆಗಿರುವಂತ ಬೆಳವಣಿಗೆ ಇದು. ವೈಯಕ್ತಿಕವಾಗಿ ಈ ಭಾಗ ಈ ಭಾಗದಲ್ಲಿ ಇದ್ದಂತ ಒಬ್ಬ ರೌಡಿ ಶೀಟರ್ಗೂ ಮತ್ತೆ ಈ ಯಾರು ಬಂದಿದ್ರು ಅದರಲ್ಲಿ ಒಬ್ಬಿಬ್ರು ಏನು ಆರೋಪಿಗಳಿದ್ದಾರೆ ಅವರು ಅವ್ರಿಗೂ ವೈಯಕ್ತಿಕ ದ್ವೇಷ ಇದ್ದಿದ್ದು ಮೊದಲಿಂದನೂ ಹೌದು. ಆ ವೈಯಕ್ತಿಕ ದ್ವೇಷದ ಹಿನ್ನೆಲೆಯಲ್ಲಿ ಈ ಭಾಗ ಏನಿದೆ ಈ ಭಾಗ ಏನಿದೆ ಆ ಅರಳಿಕಟ್ಟಿ ಏರಿಯಾದಲ್ಲಿರುವಂತ ರುದ್ರಭೂಮಿ, ಆ ಭಾಗಕ್ಕೆ ಜನರಲಿ ಈ ಸೆಟಲ್ಮೆಂಟ್ ಏರಿಯಾದಿಂದ ಜಾಸ್ತಿ ಹೋಗಲ್ಲ. ಒಡನಾಟ ಮತ್ತೆ ಅಲ್ಲಿ ವ್ಯವಹಾರ ಓಡಾಟ ಎಲ್ಲ ಸ್ವಲ್ಪ ಕಡಿಮೆ ಇರುತ್ತೆ. ಇವರು ಬಂದಂತ ಸಂದರ್ಭದಲ್ಲಿ ಇದೇ ಸೂಕ್ತವಾದ ಸಮಯ ಅಂತಂದು ಪರಸ್ಪರ ಒಬ್ರಿಗೊಬ್ರು ಆ, ಜಗಳ ಮಾಡ್ಕೊಂಡಿರುವಂಥದ್ದು. ಇದರಲ್ಲಿ ಯಾರು ಇನಿಷಿಯೇಟ್ ಮಾಡಿದ್ರು, ಯಾರು ಎಸ್ಕಲೇಟ್ ಮಾಡಿದ್ರು ಅನ್ನೋದಕ್ಕಿಂತ ಪರಸ್ಪರ ಇಬ್ರಿಗೂ ಹಳೆಯ ದ್ವೇಷ ಏನಿತ್ತು ಅದರ ಹಿನ್ನೆಲೆಯಲ್ಲಿ ಈ ಒಂದು ಸಂಘರ್ಷ ಆಗಿರುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರುತ್ತೆ. ಮತ್ತೆ ಇದರಲ್ಲಿ ಯಾರು ರೌಡಿ ಶೀಟರ್ಸ್ ಇದ್ದಾರೆ, ಅವರೆಲ್ಲರ ಮೇಲೂ ನಾವು ಹಿಂದೆ ಮುಂಜಾಗ್ರತಾ ಕ್ರಮವಾಗಿ ಒನ್ not seven ಹಾಕುವಂಥದ್ದು, ಒನ್ ಟೆನ್ ಹಾಕುವಂಥದ್ದು ಮಾಡಿದೀವಿ. ಅದು ಇವಾಗ ಭಯ ಏನವರು ಬಾಂಡ್ ಕೊಟ್ಟಿರ್ತಾರೆ, ಅದನ್ನು ಕೂಡ ಕಾನ್ಫಿಸ್ಕೇಟ್ ಮಾಡ್ಲಿಕ್ಕೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೀನಿ. ಮತ್ತೆ ಇನ್ನು ಮುಂದುವರೆದು ಈ ಒಂದು ಲೂಸ್ ಅಸೋಸಿಯೇಟ್ ಗ್ರೂಪ್ ಏನಿದೆ, ಆ ಗ್ರೂಪ್ ಅಲ್ಲಿ ಯಾರ್ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಗುಂಪುಗಾರಿಕೆ ಮಾಡ್ಲಿಕ್ಕೆ ಕಾರಣೀಕರ್ತರಿದ್ದಾರೆ ಅನ್ನುವಂಥದ್ದು, ಅದನ್ನೆಲ್ಲ ಪತ್ತೆ ಮಾಡಿ ತನಿಖೆಗೆ ತನಿಖೆಯಲ್ಲಿ ಅದನ್ನೆಲ್ಲ ಪತ್ತೆ ಮಾಡಲಾಗುತ್ತೆ.
ಸರ್, ಈಗ ಎರಡು ಗ್ಯಾಂಗ್ ಕಡೆಯವ್ರನ್ನ ಅರೆಸ್ಟ್ ಮಾಡಿ, ಅದ್ರಾಗ ಎಷ್ಟು ಜನ, ಇದ್ರಾಗ ಎಷ್ಟು ಜನ?
ಎರ- ಎರಡು ಕಡೆ ಹತ್ತತ್ತು ಜನ ಇರಬೇಕು. ಹನ್ನೊಂದು, ಒಂಬತ್ತು, ಹನ್ನೊಂದು.
ಹನ್ನೊಂದು ಹನ್ನೊಂದು ಸರ್, ಯಾವ್ದು ಹನ್ನೊಂದು?
ಅಲ್ಲ, ಈ ಗ್ಯಾಂಗ್ ನೋಡ್ರಿ, ನಾವು ಅವ್ರು ಎರಡು ಪ್ರತ್ಯೇಕ ಪ್ರಕರಣಗಳು. ಒಂದ್ ಪ್ರಕರಣದಲ್ಲಿ ಹನ್ನೊಂದು ಜನ ಅರೆಸ್ಟ್ ಆಗಿದ್ದಾರೆ, ಇನ್ನೊಂದು ಪ್ರಕರಣದಲ್ಲಿ ಒಂಬತ್ತು ಜನ ಅರೆಸ್ಟ್ ಆಗಿದ್ದಾರೆ.
ವಿಡಿಯೋದಲ್ಲಿ ಮಾರಕಾಸ್ತ್ರ ತೋರಿಸಿದ್ದಾರೆ, ಅವ್ನು ಜಪ್ತಿ ಮಾಡಲಾಗಿದೆ.
ಆ ವ್ಯಕ್ತಿ ಯಾರು ಅಂತ ಐಡೆಂಟಿಫೈ ಮಾಡಿದೀವಿ. ಅವನು M O B card holder ಇದ್ದಾನೆ. ಮತ್ತೆ ಈ ಭಾಗದಲ್ಲಿ ಆ, ಇರುವಂತದ್ದು. ಮತ್ತೆ ಸದ್ಯ ಒಂದು ಲೊಕೇಶನ್ ಬೇರೆ ಕಡೆ ಬರ್ತಾ ಇದೆ. ಅವನು ಕೂಡ ಆ, ಆದಷ್ಟು ಬೇಗ ಅರೆಸ್ಟ್ ಮಾಡಲಾಗುತ್ತೆ.
ಸೆಕ್ಷನ್ಗಳು ಯಾವ್ಯಾವ ಹಾಕ್ತಾರೆ?
ಸೆಕ್ಷನ್ನು ಕೊಲೆ ಪ್ರಯತ್ನದ ಪ್ರಕರಣ ಒಂದು. ಈ ಹಿಂದೆ ತ್ರೀ not seven ಅಂತಿತ್ತು, ಇವಾಗ ಬಿ ಎನ್ ಎಸ್ ಅಲ್ಲಿ ಬೇರೆ ಸೆಕ್ಷನ್ ಇದೆ. ಕೊಲೆ ಪ್ರಯತ್ನ, ಆರ್ಮ್ಸ್ ಆಕ್ಟ್, ರಾಯಟಿಂಗು, ಮತ್ತಲ್ಲಿ ಹೆಣ್ಮಕ್ಳು ಬಿಡಿಸ್ಲಿಕ್ಕೆ ಹೋದಾಗ ಅವ್ರನ್ನು ಕೂಡ ತಳ್ಳಾಡುವಂತ ಕೆಲಸ ಎರಡೂ ಗುಂಪುಗಳಿಂದ ಆಗಿದೆ. ಹಂಗಾಗಿ ಆ, ಮಹಿಳೆಯರ ಆ, ಏನು ಅವ್ರ ಮೇಲೆ ಕೂಡ ಅನುಚಿತವಾಗಿ ನಡ್ಕೊಂಡಿರುವಂಥದ್ದು ಇಷ್ಟ ಹಾಕೊಂಡಿದ್ದೀವಿ.
ಸರ್, ಈಗ ವೃತ್ತ
ಸರ್ ಸರ್
ಗ್ರೂಪ್ ಲೀಡರ್ಗಳು ನೋಡ್ರಿ, ಯಾವ ಗ್ರೂಪಿಗೆ ಯಾವ ಲೀಡರ್ ಇದ್ರು ನಾವು ಅವನ್ನ ಲೀಡರ್ ಅಂತ ನಾವು ಗೊತ್ತಿದೆ, ನಾವು ಐಡೆಂಟಿಫೈ ಮಾಡಕ್ಕಾಗಲ್ಲ.
ಅವರೇ ಮಾಡ್ಕೊಂಡಿರ್ತಾರೆ.
ಅಲ್ಲ, ಅವ್ರು ಏನಾದ್ರು ಮಾಡ್ಕೊಳ್ಳಿ. ನಾನು as a commissioner of police ಅವ್ರ ಗುಂಪುಗಳಿಗೆ, ಅವ್ರ ಲೀಡರ್ಗಳಿಗೆ ಹೆಸರು ಕೊಟ್ಬಿಟ್ಟು ಅವನ್ನ ಗ್ಯಾಂಗ್ ಲೀಡರ್ ಅಂತ ಡಿಕ್ಲೇರ್ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಕ್ರಿಮಿನಲ್ಸ್ ಕ್ರಿಮಿನಲ್ಸೇ. They are to be seen, treated not more than a criminal. ನಾನು ಸಾರ್ವಜನಿಕರಿಗೂ ಅಪೀಲ್ ಮಾಡುವಂಥದ್ದು, ಇವನ್ ಮಾಧ್ಯಮದವ್ರಿಗೂ ನಾನು ಅಪೀಲ್ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಈ ತರ ಗುಂಪು ಘರ್ಷಣೆ ಆದಂತ ಸಂದರ್ಭದಲ್ಲಿ ಅದಕ್ಕೆ ಒಬ್ಬನಿಗೆ ಲೀಡರ್ ಮಾಡ್ಬಿಟ್ಟು ಅವನಿಗೆ ಗ್ಯಾಂಗ್ ಹೆಡ್ ಮಾಡ್ತಾ ಇದ್ದ ಅಥವಾ ಗ್ಯಾಂಗ್ ಲೀಡರ್ ಇದ್ದ ಅನ್ನುವಂಥದ್ದು ಏನಾಗುತ್ತೆ, ಅವ್ರುಗಳಿಗೆ ನಾವೇ ಪುಕ್ಷಟ್ಟೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಂಗೆ ಆಗುತ್ತೆ. ಅದನ್ನ ಇಟ್ಕೊಂಡು ನಾಳೆ ದಿನ ಅವ್ರು ಮತ್ತೆ ನಾನು ಈ ಗ್ಯಾಂಗ್ ಲೀಡರ್ ಅನ್ನೋ ಟೈಪ್ ಪೋಸ್ಟ್ ಕೊಡುವಂಥದ್ದಾಗುತ್ತೆ. ಯಾರು ಗ್ಯಾಂಗ್ ಲೀಡರ್ ಅಂತ ಕ- ಮೆರಿತಾ ಇದ್ರು ಅವ್ರಿಗೆಲ್ಲ ನಾವು ಈಗಾಗಲೇ ಗೂಂಡಾ ಆಕ್ಟ್ ಹಾಕುವಂಥದ್ದು ಇರ್ಬೋದು, ಎಕ್ಸ್ಟರ್ನ್ಮೆಂಟ್ ಮಾಡುವಂಥದ್ದು ಇರ್ಬೋದು, ಬೇರೆ ಬೇರೆ ರೀತಿ ಕಾನೂನು ರೀತಿ ಕ್ರಮ ತಗೊಳುವಂಥದ್ದು ಅದೆಲ್ಲ ಮಾಡಿದೀವಿ. They are offenders, offenders of this offence.
ಅಲ್ಲ, ಅಷ್ಟೆಲ್ಲ ಮಾಡಿದ್ರು ಅದು ಸಾಲ್ತಾ ಇಲ್ವಾ ಅಂತ. ಅಂದ್ರೆ ಅದು ಯಾಕಂದ್ರೆ ಓಪನ್ ಆಗಿ ಇಷ್ಟು ಇದು ಮಾಡ್ತಾರೆ.
ಸರ್, ಹುಬ್ಬಳ್ಳಿಯಲ್ಲಿ ಶೂಟೌಟ್ ಮಾಡ್ತೀವಿ, ಇದನ್ನ ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಅಂದ್ರೂ ಭಯ ಹೋಗಿಲ್ವಲ್ರಿ ಸರ್ ಇವರಿಗೆ?
ಆದ್ರೂ ಕೂಡ ಜನಗಳಿಗೆ ಭಯ ಇಲ್ಲ. ಗ್ಯಾಂಗ್ ವಾರ್ ಅಂದ್ರೆ ಹಗಲತ್ತಲ್ಲೇ ಹೊಡೆದಾಡ್ತಾರಂದ್ರೆ ಅದು ಮಾರಕಾಸ್ತ್ರ ಇಲ್ಲ.
ಸರ್, ಈಗ ನೋಡಿ, ಬಹಳ ಸ್ಪಷ್ಟವಾಗಿ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಗ್ಯಾಂಗ್ ವಾರ್ ಅನ್ನೋದಕ್ಕಿಂತ ಇದು ಒಂದು ಎರಡು ಗುಂಪುಗಳ ನಡೆದಿರುವಂತ ನಡುವೆ ನಡೆದಿರುವಂತ ಒಂದು ಘರ್ಷಣೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಗ್ಯಾಂಗ್ ವಾರ್ ಅಂತಂದ್ರೆ ನಾನು ನೋಡಿದ್ದೀನಿ ಬೇರೆ, ನಾನು ಈ ಹಿಂದೆ ಆ, ಬೆಂಗಳೂರಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ, ಗುಲ್ಬರ್ಗದಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ, ಆ, ಮತ್ತೆ ಹುಬ್ಬಳ್ಳಿಯಲ್ಲೂ ಒಂದು ಕೆಲವು ಸಣ್ಣ ಸಣ್ಣ ಮಟ್ಟದ ಗ್ಯಾಂಗ್ ವಾರ್ಗಳಾಗಿದ್ವು. ಅದರಲ್ಲಿ ಏನಂದ್ರೆ ಔಟ್ ಅಂಡ್ ಔಟ್ ಅದರ ಸ್ವರೂಪನೇ ಬೇರೆ ಇರುತ್ತೆ. ಇಲ್ಲಿ ಮಾತಿನ ಚಕಮಕಿಯಲ್ಲಿ ಪ್ರಾರಂಭ ಆಗಿದ್ದು ನಂತರದಲ್ಲಿ ಎಸ್ಕಲೇಟ್ ಆಗಿ ಅಲ್ಲಿ ನೋಡ್ತೀರಿ ನೀವು, ಹೆಣ್ಮಕ್ಳೆಲ್ಲ ಬಿಡಿಸ್ಲಿಕ್ಕೆ ಬರ್ತಾರೆ ಕೆಲವರು. ಕೆಲವರು ಆ ಭಾಗದ್ದು ಯಾರು ಸ್ವಲ್ಪ ಯಾವುದು ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇಲ್ದಿರೋಂಥವ್ರು ಕೆಲವು ಕೆಲವರು ಬಿಡಿಸ್ಲಿಕ್ಕೆ ಬರ್ತಾರೆ. ಸೊ ಹಂಗಿದ್ದಕ್ಕೆ ಅದು ಗ್ಯಾಂಗ್ ವಾರ್ ಗ್ಯಾಂಗ್ ವಾರ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ. ಎರಡು ಗುಂಪುಗಳ ನಡುವಿನ ವೈಯಕ್ತಿಕ ಆ, ವೈಷಮ್ಯ ಮತ್ತು ದ್ವೇಷದ ಹಿನ್ನೆಲೆಯಲ್ಲಿ ನಡೆದಿರುವಂತ ಒಂದು ಆ, ಗುಂಪು ಘರ್ಷಣೆ ಅಷ್ಟೇ.
ಅಲ್ಲ sir, pre
ತಾವು
It's a rioting.
sir pre plan ಮಾಡಲಾಗಿತ್ತು ಅಂತ.
ತಾವು ಕಠಿಣ ನಿರ್ಧಾರ ತಗೊಂಡ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಇನ್ಫ್ಲೂಯೆನ್ಸ್ ಮಾಡ್ತಿದ್ರು ಅವ್ರು ಸ್ಟಾಪ್ ಆಗಿದ್ದಾರೆ ಸರ್. ಎಲ್ಲೋ ಒಂದ್ ಕಡೆ ಸಿಟಿ ಬಿಟ್ಟು ಗ್ರಾಮೀಣ ಭಾಗಕ್ಕೆ ಹೋಗಿ ಮತ್ತೆ ತಮ್ಮ ಅಕ್ರಮ ಚಟುವಟಿಕೆ ಮಾಡೋದು, ಇಲ್ಲಿ ಮತ್ತೆ ಪುಂಡಾಟ ಮಾಡೋದು, ಇದಕ್ಕೆ ಹೆಂಗ್ ಬೇಕಾಗ್ತದೆ?
ಈಗ ಸೋಷಿಯಲ್ ಮೀಡಿಯಾಗಳ ಮೇಲೆ ನಾವು ಹಿಂದೆಂದೂ ಮಾಡದಿರುವಷ್ಟು ಬ್ರೇಕ್ ಡೌನ್ ಅನ್ನ ಮಾಡಿದ್ದೇವೆ. ಅಂದ್ರೆ ಸುಮಾರು ನನಗೆ ಗೊತ್ತಿರೋಂಗೆ ಒಂದು ಮೂವತ್ತೆಂಟಕ್ಕೂ ಹೆಚ್ಚು ಪ್ರಕರಣಗಳನ್ನು ದಾಖಲು ಮಾಡಿಕೊಂಡು ಸಾಕಷ್ಟು ಅಕೌಂಟ್ ಅಕೌಂಟ್ಗಳನ್ನ ಕ್ಲೋಸ್ ಮಾಡಿಸುವಂಥದ್ದು, ಅಕೌಂಟ್ಗಳನ್ನ ಡಿಆಕ್ಟಿವೇಟ್ ಮಾಡಿಸುವಂಥದ್ದು ಎಲ್ಲ ಮಾಡಿದೀವಿ. ಅಷ್ಟಾಗ್ಯೂ ಕೂಡ ಇವಾಗ ಏನಾಗಿರುತ್ತೆ, ಅದೇ ಉದ್ಯೋಗ ಮಾಡ್ಕೊಂಡಿರ್ತಾರೆ, ಫುಲ್ ಟೈಮ್ ಅದೇ ಉದ್ಯೋಗ ಮಾಡ್ಕೊಂಡಿರ್ತಾರೆ. ಯಾರು ಕೆಲವರು ರೌಡಿ ಶೀಟರ್ಸ್ ಇರ್ತಾರೆ ಅಥವಾ ಈ ತರ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಇರ್ತಾರೆ, ಅವರು ಒಂದು ವಿದ್ಯೆ ಇರಲ್ಲ ತಲೆಯಲ್ಲಿ, ಎರಡನೇದು ದುಡ್ಕೊಂಡ್ ತಿನ್ಲಿಕ್ಕೆ ಮನ್ಸಿರಲ್ಲ. ಈ ಕಳ್ಳದಾರಿಯಲ್ಲಿ ಅಥವಾ ಈ ತರ ಸುಲಭವಾದ ದಾರಿ ಏನಿದೆ, ಈ ಸುಲಭದ ದಾರಿಯಲ್ಲಿ ರೆಕಗ್ನಿಷನ್, ದುಡ್ಡು ಎರಡು ಪಡ್ಕೊಳ್ಳುವಂತ ಪ್ರಯತ್ನ ಮಾಡ್ತಿರ್ತಾರೆ. ಇದು ಬಿಟ್ಟು ಬೇರೆ ದಾರಿ ಗೊತ್ತಿರಲ್ಲ. ಹಂಗಾಗಿ ಈ ಒಂದು ಈ ಹಾವು ಏಣಿ ಆಟದ ರೀತಿಯಲ್ಲಿ ನಡೀತಾ ಇರುತ್ತೆ. ಈಗ ಪ್ರಿಪರೇಷನ್ ಮಾಡ್ಕೊಂಡಿದ್ರ ಅನ್ನುವಂಥದ್ದು ನಮಗೆ ತನಿಖೆಯಲ್ಲಿ ಯಾವುದೇ ಒಂದು ಪೂರ್ವ ತಯಾರಿ ಸಂಪೂರ್ಣವಾಗಿ ಮಾಡಿಕೊಂಡು ಈ ಒಂದು ಅಟ್ಯಾಕ್ ಮಾಡಿರುವಂತದ್ದು ಅಥವಾ
ಅಲ್ಲ ಸರ್, ಅಲ್ಲಿ ಪ್ರತ್ಯಕ್ಷದರ್ಶಿಗಳ ಪ್ರಕಾರ ಈ ಖಾಲಿ ಬಾಟ್ಲಿಗಳು, ಲಾಂಗ್ ಮಚ್ಚೆಲ್ಲ, ಖಾರದ ಪುಡಿ ಎಲ್ಲ ಪ್ರಿಪೇರ್ ಬಿಫೋರ್ ತಂದಿಟ್ಕೊಂಡಿದ್ದಾರೆ, ಪ್ರೀ ಪ್ಲಾನ್.
ಈಗ ನೋಡಿ, ಅಲ್ಲ, ಆ, ಪ್ರತ್ಯಕ್ಷದರ್ಶಿಗಳು ಯಾರು ಹೇಳಿದ್ರು, ಯಾರು ಪರವಾಗಿ ಹೇಳಿದ್ರು ಅನ್ನುವಂಥದ್ದು ಆಗತ್ತೆ. ಇವಾಗ ನೀವು ಯಾರು ಸೆಟ್ಲ್ಮೆಂಟ್ ಇಂದ ಬಂದಿದ್ರು ಅವ್ರಿಗೆ ಕೇಳಿದ್ರೆ ಹೇಳ್ತಾರೆ ಇವರು ಪ್ರೀ ಪ್ಲಾನ್ ಮಾಡ್ಕೊಂಡಿದ್ರು ಇವರು ಅಂತ. ಸೊ ಇವ್ರಿಗೆ ಕೇಳಿದ್ರೆ ಅವರೇ ಪ್ರೀ ಪ್ಲಾನ್ ಮಾಡ್ಕೊಂಡ್ ಬಂದಿದ್ರು ಅಂತ ಹೇಳ್ತಾರೆ. ಸೊ ನಮಗೆ ಅಲ್ಲಿ ಸಿಕ್ಕಿರುವಂತ visuals, C C T V footages ಮತ್ತೆ ನಮ್ಮ ತನಿಖೆಯಲ್ಲಿ ಕಂಡು ಬಂದಿರುವಂತದ್ದು, ಅಲ್ಲಿ ಸಂಘರ್ಷ ಆಗುವಂತ ಸಂದರ್ಭದಲ್ಲಿ ಏನ್ ಏನ್ ಕೈಗೆ ಸಿಕ್ಕಿದೆ ಅದನ್ನೆಲ್ಲ ತಗೊಂಡು ಹೊಡೆಯುವಂಥದ್ದು ಮಾಡಿದ್ದಾರೆ. ಮತ್ತೆ ಆ ಒಂದು ಸೋರ್ಡ್ ರೀತಿಯಲ್ಲಿ ಒಬ್ಬ ಏನ್ ಇಟ್ಕೊಂಡು ಓಡಾಡ್ತಿದ್ದ, ಅವ್ನು ಸಿಕ್ಕಾಗ ಅವ್ನು ಎಲ್ಲಿಂದ ತಗೊಂಡ್ಬಂದ ಅನ್ನುವಂಥದ್ದೆಲ್ಲ ಪತ್ತೆ ಮಾಡಲಾಗುತ್ತೆ. ಈಗ ಮನೆಗಳಲ್ಲಿ ನಾವು ನೋಡಿದಂತ ಸಂದರ್ಭದಲ್ಲಿ ಆ ಆ ಭಾಗದಲ್ಲಿ ಅಷ್ಟು ಮಾತ್ರ ಸಂಘರ್ಷ ಆಗುವಷ್ಟಕ್ಕೆ ಪ್ರೀ ಪ್ರೀ ಪ್ಲಾನ್ ಏನ್ ಮಾಡ್ಕೊಂಡ್ ಮಾಡಿರುವಂಥದ್ದು ನಮಗೆ ಕಂಡು ಬಂದಿಲ್ಲ, ಸದ್ಯ ತನಿಖೆಯಲ್ಲಿ ಕಂಡು ಬಂದಿಲ್ಲ. ಇನ್ನೂ ಕೆಲವು ಆರೋಪಿಗಳು, ಪ್ರಮುಖ ಆರೋಪಿಗಳನ್ನ ಅರೆಸ್ಟ್ ಮಾಡೋದು ಬಾಕಿ ಇದೆ. ಎಫ್ ಐ ಆರ್ ಅಲ್ಲಿ ಇರುವಂತವ್ರು ಇರ್ಬೋದು ಅಥವಾ ಇನ್ನು ನಮ್ಮ ತನಿಖೆಯಲ್ಲಿ ಕಂಡು ಬಂದಿರುವಂತದ್ದು. ಅವ್ರನ್ನ ಹಿಡಿದಂತ ಸಂದರ್ಭದಲ್ಲಿ ಏನಿದೆ ಅನ್ನೋಂಥದ್ದು ನೋಡ್ತೀವಿ. ಮತ್ತೆ ಇವಾಗ ಪ್ರೊಡ್ಯೂಸ್
ಅಲ್ಲ, ಘಟನೆಗೆ ಘಟನೆಗೆ ಮುನ್ನ ಪೊಲೀಸರು ನಿಯೋಜನೆ ಮಾಡಿರ್ತಾರೆ. ಅಲ್ಲಿ ಹಿಂಗತೆ ಆಗುತ್ತೆ ಅಂತ ಪೊಲೀಸರಿಗೆ ಗೊತ್ತಿತ್ತ?
ಸರ್ ಇಲ್ಲ, ಈ ನೋಡಿ, ಅಲ್ಲ
ಮತ್ತೆ ಹೆಂಗೆ ಅದು ಹೆಂಗೆ ಇದಾಯ್ತು ಅಂತ ಅಂದ್ರೆ ದೊಡ್ಡ ವ್ಯಕ್ತಿ ಅಲ್ಲ ಸತ್ತವನು, ಕಾಮನ್ ಅದು ಒಂದು ಪ್ರೊಸೆಷನ್ ಅಷ್ಟೇ.
ಹೇಳ್ತೀನಿ ಕೇಳಿ.
ಹಾ.
ಈಗ ಪೊಲೀಸ್ ನಿಯೋಜನೆ ಅಂತಂದ್ರೆ ಅಲ್ಲಿ ಬಂದೋಬಸ್ತಿಗೆ ಅಂತ ನಿಯೋಜನೆ ಮಾಡಿದ್ದಲ್ಲ. ಜನರಲಿ ಈ ಕೆಲವು ಪೊಲೀಸ್ ಸ್ಟೇಷನ್ ಜುರಿಸ್ಟಿಕ್ಷನ್ಗಳಲ್ಲಿ ಎಲ್ಲೇ ಜನ ಸೇರಿದಂತ ಸಂದರ್ಭದಲ್ಲಿ ಆ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳು ರೌಂಡ್ಸ್ ಅಲ್ಲಿರುವಂತದ್ದು ಕಾಮನ್. ಈಗ ಆ ಮಂಟೂರ್ ರೋಡ್ ನೀವು ನೋಡಿದಿರಿ, it's a very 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 busy area ಒಂದು. ಎರಡನೇದು, ಈ ಸತ್ತಂತ ವ್ಯಕ್ತಿ ಏನಿದ್ದಾನೆ ಆ ವ್ಯಕ್ತಿ ಎಲ್ಲರಿಗೂ ಪರಿಚಯಸ್ಥ ಇದ್ದಿರುವಂತ ಸಂದರ್ಭದಲ್ಲಿ ಅಲ್ಲಿ ಎಲ್ಲ ಆ ಪರಿಚಯಸ್ಥರು, ಅವನ ಪರಿಚಯಸ್ಥರು ಹೋದಾಗ ಏನಾದ್ರೂ ಘಟನೆ ಆಗಬಹುದು ಅನ್ನೋ ಒಂದು ಊಹೆಯಲ್ಲಿ ನಮ್ಮ ಸ್ಥಳೀಯ ಸಿಬ್ಬಂದಿ ಅಲ್ಲಿ ಏನ್ ನಡೀತಿದೆ, ಎಷ್ಟು ಜನ ಸೇರಿದ್ದಾರೆ ಅನ್ನುವಂತ ಒಂದು ಪ್ರೊಯಾಕ್ಟಿವ್ ಆಗಿ ಹೋಗಿದ್ದಾನೆ. ಅದು ಬಿಟ್ರೆ ಅಡ್ವಾನ್ಸ್ ಮಾಹಿತಿ ಇದ್ದಾಗ್ಲಿ ಅಥವಾ ಅಲ್ಲಿ ಸಂಘರ್ಷ ಆಗುತ್ತೆ ಅನ್ನುವಂಥದ್ದು ನಮಗೆ ಆಂಟಿಸಿಪೇಟ್ ಮಾಡಿ ಏನು ಡಿಪ್ಲಾಯ್ ಮಾಡಿದ್ದಲ್ಲ. ಜನರಲಿ ಒಂದು ಐನೂರು ಆರ್ನೂರು ಜನ ಏಳ್ನೂರು ಜನ ಎಲ್ಲಾದ್ರೂ ಸೇರ್ಕೊಂಡಾಗ ಏನ್ ಜನ ಹೋಗ್ತಿದ್ದಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿಲಿ ಅಥವಾ ಜನ ಇಲ್ಲಿ ಬರ್ತಾರೆ, ಇಲ್ಲಿ ಮೂವ್ಮೆಂಟ್ ಆಗ್ತಾರೆ ಅಂತಂದಾಗ ಅಲ್ಲಿ ಅಬ್ಸರ್ವ್ ಮಾಡುವಂಥದ್ದು ನಮ್ಮವ್ರು ಮಾಡ್ತಾ ಇದ್ದಾರೆ. ಸೊ ಯಾರು ಲೋಕಲ್ ಸಿಬ್ಬಂದಿ, ನಮ್ಮ ಎಸ್ ಬಿ ಕಾನ್ಸ್ಟೇಬಲ್ ಜಗದೀಶ್ ಮತ್ತೆ ರಾಥೋಡ್ ಅಂತ ಯಾರು ಆ ಒಂದು ಪ್ರೆಸೆನ್ಸ್ ಆಫ್ ಮೈಂಡ್ ಅಪ್ಲೈ ಮಾಡಿ ಆ ಭಾಗದಲ್ಲಿ ರೌಂಡ್ಸ್ ಅಲ್ಲಿ ಇದ್ರು, ಆ ಭಾಗದಲ್ಲಿ ಆಗ ಮೂವ್ಮೆಂಟ್ ಅಲ್ಲಿ ಇದ್ರು, ಅವ್ರು ನನಗೆ ಅವ್ರಿಗೆ ನಾನು ಅಪ್ರಿಶಿಯೇಟ್ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ನಮ್ಮ ಅಧಿಕಾರಿಗಳಿಗೆ ಇದನ್ನ ಆಸ್ ಎ ಲೆಸನ್ ತಗೋಬೇಕು ಅಂತ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಯಾರಾದ್ರೂ ತೀರ್ಕೊಂಡು ಹೋದಂತ ಸಂದರ್ಭದಲ್ಲಿ ಅಥವಾ ಈ ಜಾತ್ರಾ ಮಹೋತ್ಸವಗಳಿದ್ದಾಗ ಜನ ಸೇರುವಂತ ಸಂದರ್ಭದಲ್ಲಿ ಎದ್ರಂಬದ್ರ ಗುಂಪಿನವ್ರು ಬರ್ತಾರೆ ಅಂತಂದಾಗ ಅಲ್ಲೇನಾದ್ರೂ ಒಂದು ಸಂಘರ್ಷ ಸಡನ್ ಆಗಿ ಆಗುವಂಥದ್ದು ಅಥವಾ ಪ್ರೀ ಪ್ಲಾನ್ ಆಗಿ ಮಾಡುವಂಥದ್ದು ಸಾಧ್ಯತೆ ಇರೋದ್ರಿಂದ ಪೊಲೀಸ್ ಪ್ರೆಸೆನ್ಸ್ ಅಲ್ಲಿ ಇದೆ ಅಂತಂದ್ರೆ ಸಾಕಷ್ಟು ಡಿಟರೆನ್ಸ್ ಕ್ರಿಯೇಟ್ ಆಗುತ್ತೆ.
ಸರ್, ಈಗ ಪ್ರಮುಖವಾಗಿ ಮಾರಕಾಸ್ತ್ರಗಳು ಕಂಡು.
ಪಕ್ಷದಲ್ಲಿ
ಬಂದಿರ್
ಪಕ್ಷ ಪಕ್ಷದೊಂದಿಗೆ ಕೆಲವು ಜನ ಗುರುತಿಸ್ಕೊಂಡಿರ್ತಾರೆ ಸರ್. ನಾಳೆ ಯಾವ್ದಾದ್ರು ಫೋನ್ ಬರ್ಬೋದು, ಇದು ಮಾಡ್ಬೋದು, ನಮ್ಮ ಪಕ್ಷಕ್ಕೆ ಸೇರೋದು, ಅದು ಹೆಂಗೆ?
ಈಗ ನೋಡಿ, ಅರಳಿಕಟ್ಟೆ ಏರಿಯಾದಲ್ಲಿ ನಡೆದಿರುವಂತ ಸಂಘರ್ಷ ಏನಿದೆ, ಇದೊಂದು ಕ್ರಿಮಿನಲ್ ಪ್ರಕರಣ. ಇದರಲ್ಲಿ ಯಾರು ಆರೋಪಿಗಳಿದ್ದಾರೆ ಅವರುಗಳು ಅಫೆಂಡರ್ಸ್. ಸೊ ಆ ಕೇಸಿನ ಹಿತದೃಷ್ಟಿಯಿಂದ, ಸಾರ್ವಜನಿಕ ಹಿತದೃಷ್ಟಿಯಿಂದ, ಅಲ್ಲಿ ಶಾಂತಿ ಕಾಪಾಡೋ ಹಿತದೃಷ್ಟಿಯಿಂದ ಏನ್ ಅಗತ್ಯ ಕ್ರಮ ಆ, ತಗೋಬೇಕಾಗಿದೆ ಅದನ್ನ ನಾವು ತಗೋತೀವಿ. ಈಗ ಆಬ್ವಿಯಸ್ಲಿ ಯಾರನ್ನೇ ನೀವು ಟಚ್ ಮಾಡಿದ್ರು ಅವ್ರು ಒಂದಲ್ಲ ಒಂದು ಪಕ್ಷದ ಜೊತೆ ಗುರುತಿಸ್ಕೊಂಡಿರ್ತಾರೆ. ಸೊ ನನಗೆ ಇಲ್ಲಿವರೆಗೂ ಯಾವುದೇ ಒಂದು ಕರೆ ಬರೋದಾಗ್ಲಿ ಅಥವಾ ಇವ್ರನ್ನ ಅರೆಸ್ಟ್ ಮಾಡಿ ಇವ್ರು ನಮ್ಮ ಪಕ್ಷದವರು ಅನ್ನುವಂಥದ್ದಾಗ್ಲಿ ಯಾವುದು ಇಲ್ಲಿವರೆಗೂ ಬಂದಿಲ್ಲ, ನಮ್ಮ ಅಧಿಕಾರಿಗಳಿಗೂ ಬಂದಿಲ್ಲ ಅನ್ನುವಂಥ ಮಾಹಿತಿ ನನಗಿದೆ.
ಸರ್, ಈಗ ಆ ಗಲಾಟೆಯಲ್ಲಿ ಸರ್ ಮಾರಕಾಸ್ತ್ರ ಮ- ಮಚ್ಚು ಸಡನ್ಲಿ ಬರುತ್ತೆ, ಲಾಂಗ್ ಸಡನ್ಲಿ ಬರುತ್ತೆ.
ದಾವೂದ್ ಸರ್
ಈ ನೀವು ಹೇಳದಂತೆ ರೌಡಿ ಶೀಟರ್ಗಳ ಮನೆ ಈ ಹಿಂದೆ ದಾಳಿ ಹಾಕಿ ಸಡನ್ ದಾಳಿ ಮಾಡಿ ಅವ್ರನ್ನ ವಶಪಡಿಸುವ ಪ್ರಯತ್ನ, ಈಗ ಅದನ್ನ ನಾವು ನಿರೀಕ್ಷೆ ಮಾಡ್ಬೋದು ಸರ್ ಮತ್ತೆ?
ಸಾಕಷ್ಟು ಮಾರಕಾಸ್ತ್ರಗಳನ್ನು ವಶಪಡಿಸಿ.
ಈಗ
ಮನೆ ಜಪ್ತಿ ಸರ್.
ಮನೆ
ರೌಡಿಗಳ ಮನೆ ಮೇಲೆ
ಕೇಳಿ,
ರೌಡಿಗಳ ಮನೆ ಬೆಳಗಿನ ಜಾವ ಜ- ಇದು ಮಾಡ್ತಿದ್ರಿ ಸರ್, ಜಪ್ತಿ ಮಾಡ್ತಿದ್ದಾರೆ.
ದಾಳಿ ಮಾಡೋದು.
ಈಗ ರೌಡಿ ಶೀಟರ್ಗಳು ಪೆರೇಡ್ ಅನ್ನ ನಾವು ನಮ್ಮ ಘಟಕದಲ್ಲಿ ಹೈಯೆಸ್ಟ್ ನಂಬರ್ ಆಫ್ ಟೈಮ್ಸ್ ಮಾಡಿದೀವಿ. ಅದು ಯಾವಾಗ ನಾವು ಸುಮ್ಮನೆ ಫೋನ್ ಮಾಡ್ಬಿಟ್ಟು ರೌಡಿ ಶೀಟರ್ಗಳನ್ನ ಇಂಥ ಕಡೆ ಪೆರೇಡ್ ಮಾಡ್ತಿದೀವಿ ಬನ್ನಿ ಅಂತ ಕರೆದಿರುವಂತ ಕೆಲಸ ನಮ್ಮವ್ರು ಯಾರು ಮಾಡಿಲ್ಲ. ಬಹಳ ಸ್ಪಷ್ಟವಾಗಿ ಅಧಿಕಾರಿಗಳೇ ನೇತೃತ್ವ ತಗೊಂಡು ಮತ್ತೆ ಪ್ರತಿಯೊಬ್ಬ ಅಧಿಕಾರಿನೂ ಪ್ರಮುಖ ರೌಡಿ ಶೀಟರ್ಗಳು ಯಾರಿದ್ದಾರೆ ಅವ್ರ ಮನೆಗಳಿಗೆ ಖುದ್ದು ತಾವೇ ಹೋಗಿ ಹೋದಂತ ಸಂದರ್ಭದಲ್ಲಿ ಅವರ ಒಂದು ಪ್ರೆಸೆನ್ಸು, ಯಾರಿರ್ತಾರೆ, ಎಲ್ಲಿರ್ತಾರೆ ಮತ್ತೆ ಅವ್ರ ಮನೆಗಳಲ್ಲಿ ಸರ್ಚ್ ಮಾಡುವಂಥದ್ದು ಈ ತರದ್ದೆಲ್ಲ ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಸೊ ಇಷ್ಟಾಗಿ ಕೂಡ ನಾನು ಹೇಳ್ದಂಗೆ ಇದೊಂದು ಹಾವು ಏಣಿ ಆಟ ಇದ್ದಂಗೆ ಪೊಲೀಸರು ಮತ್ತು ಈ ತರ ಕ್ರಿಮಿನಲ್ಸ್ ನಡುವೆ. ಸೊ ನಾವು ಇನ್ನೂ ಹೆಚ್ಚೆಚ್ಚು ಡಾಮಿನೇಟ್ ಮಾಡೋ ಅವಶ್ಯಕತೆ ಇದೆ ಅನ್ನುವಂಥದ್ದು ಈ ಘಟನೆಯಿಂದ ನಮಗೆ ಆ, ಅರಿವಾಗುತ್ತೆ. ಹಂಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ರೌಡಿ ಶೀಟರ್ಗಳ ಮೇಲೆ ಬೇರೆ ಬೇರೆ ರೀತಿ ಮುಂಜಾಗ್ರತಾ ಕ್ರಮಗಳು ಮತ್ತೆ ಸೂಪರ್ವಿಷನ್ ಮಾಡೋದು, ಮಾನಿಟರಿಂಗ್ ಮಾಡೋದು, ಅವ್ರ ಆಕ್ಟಿವಿಟಿನ ನಾವು ವಾಚ್ ಮಾಡುವಂಥದ್ದು, ಅಗತ್ಯ ಬಿದ್ದರೆ ಅಗತ್ಯ ಕಾನೂನು ಕ್ರಮ ತಗೊಳ್ಳುವಂಥದ್ದು ನಿರಂತರವಾಗಿ ಇನ್ನು ಮುಂದೆ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ನಡೆಯುತ್ತೆ.
ಸರ್, ಈಗ ದಾವೂದ್ ಈಗಾಗಲೇ ಗೂಂಡಾ ಆಕ್ಟ್ ಹೊರಗೆ ಹೋಗಿದ್ದಾನೆ. ಶ್ಯಾಮ್ ಜಾಧವ್ನ ಪೊಲಿಟಿಕಲ್ ಪ್ರೆಷರ್ ಹಾಕಿ ಅವನ್ನ ಹೊರಗೆ ಹಾಕ್ಸಿದ್ದು ಹುಬ್ಳಿಯಿಂದ. ಹೀಗಾಗಿ ಈ ಘಟನೆ ಕಾರಣ.
ಅಲ್ಲ, ಈಗ ಯಾವ ವ್ಯಕ್ತಿದು ನೀವು ಹೇಳ್ತಿದ್ದೀರಿ, ಅವನ ಹಿನ್ನೆಲೆ ಏನು? ಅವನ ಮೇಲೆ more than twenty five thirty cases ಇದೆ, ಮರ್ಡರ್ ಕೇಸ್ ಇದೆ. ಅವ್ನು ಮರ್ಡರ್ ಮಾಡ್ತಿರುವಂಥದ್ದು live C C T V footage ಇದೆ. ಸೊ ನಾವು ಅಡ್ವೈಸರಿ ಬೋರ್ಡ್ ಅಲ್ಲೂ ಕೂಡ ಅದನ್ನೇ ಪ್ರೆಸೆಂಟ್ ಮಾಡಿದ್ದು. ಮತ್ತೆ ಗೂಂಡಾ ಆಕ್ಟ್ ಹಾಕುವಂಥದ್ದು, ಎಕ್ಸ್ಟರ್ಮೆಂಟ್ ಮಾಡುವಂಥದ್ದು ಕಮಿಷನರೇಟ್ಗಳಲ್ಲಿ as executive magistrate magisterial powers ಇಟ್ಕೊಂಡು ನಾನಾಗ್ಲಿ ಡಿ ಸಿ ಪಿ ಅವರಾಗ್ಲಿ ಮಾಡುವಂಥದ್ದು. ಇದರಲ್ಲಿ ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಅವರ ಕ್ರಿಮಿನಲ್ ಹಿನ್ನೆಲೆ, ಅವರ ಇರುವಿಕೆಯಿಂದ ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗುತ್ತೆ ಅನ್ನುವಂಥದ್ದು ಬಿಟ್ಟು ಬೇರೆ ಯಾವ ಒಂದು ಕ್ರೈಟೀರಿಯಾನು ನಾವು ಇಟ್ಕೊಳಲ್ಲ. ಅವ್ರು ಯಾವುದೇ ಒಂದು ಆ, ಜಾತಿಗೆ ಸೇರಿರ್ಬೋದು, ಸಮುದಾಯಕ್ಕೆ ಸೇರಿರ್ಬೋದು, ಪಕ್ಷಕ್ಕೆ ಸೇರಿರ್ಬೋದು, ಸಂಘಟನೆಗೆ ಸೇರಿರ್ಬೋದು, ಅಥವಾ ಅವ್ರ ಹಿನ್ನೆಲೆ ನಮಗೆ ಮ್ಯಾಟ್ ಹಿನ್ನೆಲೆ ವಿತ್ ರೆಸ್ಪೆಕ್ಟ್ ಟು ಕ್ರಿಮಿನಲ್ ಹಿನ್ನೆಲೆ, ಅವ್ರ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಮ್ಯಾಟರ್ ಆಗುತ್ತೆ ಹೊರತು ಬೇರೆ ಯಾವುದು ಮ್ಯಾಟರ್ ಆಗಲ್ಲ. ಮತ್ತೆ ಈ ತರದ್ದು ನಾವು ಕ್ರಮ ತಗೊಂಡಾಗ ನಾಳೆ ನಾವು ಕೋರ್ಟ್ಗಳಲ್ಲಿ ಉತ್ತರ ಕೊಡ್ಬೇಕಾಗತ್ತೆ. ಹಂಗಾಗಿ ಅವ್ರಿವ್ರ ಒತ್ತಡಕ್ಕೆ ಮಾಡುವಂಥದ್ದು ಅದು ಸಾಧ್ಯನೇ ಇಲ್ಲ.
Thank you.
Altaj Party Hall, Keshapur Circle, Hubli अब आपके लिए फराहम करता है एक मियारी पार्टी हॉल की सहूलत। अल्ताज होटल में मुख्तलिफ मगर लजीज खानों के अलावा अब आप अल्ताज पार्टी हॉल का भी फ़ायदा उठा सकते हैं। आपके प्रोग्रामों को खुसूसी और यादगार बनाने के लिए सबसे बेहतरीन इंतखाब सिर्फ और सिर्फ अल्ताज पार्टी हॉल। शादी ब्याह, birthday, school college get together, business seminars, conferences और बिजनेस मीटिंग्स के अलावा और बहुत कुछ कर सकते हैं इस पार्टी हॉल में। आज ही आइए अल्ताज पार्टी हॉल। मज़ीद तफसीलात के लिए राबिता करें एजाज़ अहमद व्यापारी से double nine eight six one four three one seven five.